ಕಾಣಿಸ್ತಾ ಇದೆ, ಗಂಡು ಮದುವೆ ನಡೀತಾ ಇದೆ. ಸೊ ಇವತ್ತು ಒಂದು ಒಳ್ಳೆ ದಿನ, ಅವ್ರಿಗೆ ಒಳ್ಳೇದಾಗ್ಲಿ. I wish all the very best. ಆಮೇಲೆ ಒಂದು ಒಳ್ಳೆ ಬ್ಯೂಟಿಫುಲ್ ಲೈಫ್ ಅಲ್ವಾ ಇದೆ. Welcome to the world of question mark ಅಂತಾರೆ. ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ ಲೈಫ್. ಹೆಂಡತಿ ಬಂದ್ಮೇಲೆ ಲೈಫ್ ಇನ್ನೊಂಥರ ಶುರು ಆಗುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಧನಂಜಯ ಅವರು ಹೊಸ ಲೈಫ್ಗೆ ಕಾಲಿಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಎಲ್ರಿಗೂ ಅಂತ.
ಈಗ ಬ ನಾಲ್ಕರಿಂದ ಐದು ಗಂಟೆ ಅಲ್ಲ, ಐದು ದಿನದಿಂದ ನಿದ್ದೆಗೆಟ್ಟು ಕೆಲಸ ಮಾಡಿದ್ದೀವಿ. ಆ ಇಲ್ಲ, ಈಗ ನಮಗೆ ಸೆಟ್ ಅಷ್ಟೇ ಕಾಣಿಸ್ತಾ ಇರೋದು. ಈಗ ಈಗ ಒಳಗೆ ಹೋದ್ಮೇಲೆ ಮದುವೆ ಕಾಣಿಸ್
ಇಲ್ಲ, ಏನ್ ವಿಶ್ ಅಲ್ಲಲ್ಲ, ಅವ್ರಿಬ್ರಿಗೂ ಏನ್ ವಿಶ್ ಮಾಡ್ತೀರಾ ಅದು ವಿಶ್ ಮಾಡ್ಬಿಡಿ ಅಷ್ಟೇ ಈ ಮುಖಾಂತರ, ಯಾಕಂದ್ರೆ ಹೋಗ್ತಾರೆ.
ಏನಿಲ್ಲ, ಇಬ್ಬರು ಚೆನ್ನಾಗಿರಲಿ, ಖುಷಿಯಾಗಿರಲಿ. ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. Mysuru ಇನ ಹುಡುಗ, ಕಷ್ಟಪಟ್ಟು ಬೆಳೆದು ಬಂದ ಹುಡುಗ, ಬಡವ ರಾಸ್ಕಲ್ ಅಂತ ಏನು ಹುಡುಗ ಏನಿದಾನೆ ಇವತ್ತು ಈ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನೋದು ಭಾಳ ಖುಷಿ ಆಗುತ್ತೆ. Very nice, best of luck ಇಬ್ಬರಿಗೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆ ಕೆಲಸ ಮಾಡುವಂತಹ ನಮ್ಮಲ್ಲಿ ಒಬ್ಬರಾದ ನಮ್ಮ ಸಿನಿಮಾ ಕುಟುಂಬದಲ್ಲಿ ಈಗ ಪ್ರಮುಖರ ಸದಸ್ಯರಾಗಿರುವಂತಹ ಧನಂಜಯ್ ಅವರ ಮದುವೆ ಕಾರ್ಯಕ್ರಮ, ಅವರ ರಿಸೆಪ್ಷನ್ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇದೆ. ನೋಡೋಕ್ಕೆ ಖುಷಿ ಆಗುತ್ತೆ. ಜನ ಇಷ್ಟೊಂದು ಮಂದಿ ಸೇರಿರೋದು ನೋಡಿದ್ರೆ ಬಹಳ ಸಂತೋಷ ಆಗತ್ತೆ. ಧನಂಜಯ ಮತ್ತು ಧನ್ಯತಾ ಇಬ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಮನಃಪೂರ್ವಕವಾಗಿ ಹಾರೈಸ್ತೇವೆ.
ಧನಂಜಯನ ನಾನು ಭಾಳ ವರ್ಷಗಳಿಂದ ನೋಡಿದ್ದೀನಿ. ಅವರ ಬಿಗಿನಿಂಗ್ ಡೇಸಿಂದ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಇವತ್ತು ಮನೆಗೆ ಬಂದು ಮದುವೆ ಕರೆದ್ರು, ತುಂಬ ಖುಷಿ ಆಯಿತು. ತುಂಬ ದೊಡ್ಡದಾಗಿ ಬೆಳೆದಿದ್ದಾರೆ. ಧನ್ಯತಾ ಮತ್ತು ಧನಂಜಯ್ ವಂಡರ್ಫುಲ್ ಪೇರ್ ಕೂಡ. ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಸೆ ಪಡ್ತೀನಿ ಆ್ಯಂಡ್ ಹಾರೈಸ್ತೀನಿ. ಮದುವೆ ಗಂಡು ಹೆಣ್ಣಿಗೆ all the very best. Thank you.
Dhananjay ನಮ್ಮ ನಿಮ್ಮ ಎಲ್ಲರ ನಾಯಕ, ಒಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಧನ್ಯತಾನು ಅಷ್ಟೇ, ಒಬ್ಬ ವೃತ್ತಿಯಲ್ಲಿ ಡಾಕ್ಟರು, ಒಂದು ಒಳ್ಳೆ ಜೋಡಿ ಮತ್ತು ಒಂದು ಒಳ್ಳೆ ಪ್ರತಿಭಾವಂತ ನಟ. ಇವತ್ತು ನಮ್ಮ ಕನ್ನಡಿಗದ ಕನ್ ಕನ್ನಡದ ನಟ ಇವತ್ತೊಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಒಳ್ಳೇದಾಗ್ಲಿ.
All the best, happy married life.
First of all, Dhananjay ಅವ್ರಿಗೆ ತುಂಬ ಬೆಸ್ಟ್ ವಿಶಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ತುಂಬ ವರ್ಷದಿಂದ ಅವ್ರಿಗೆ ಪರಿಚಯ. ಆ್ಯಂಡ್ ನಿಜವಾಗ್ಲೂ I am here to wish him all the very best and I am here for the reception.
Dhananjay Daali Dhananjaya ಅವರ ದಂಪತಿಗಳಿಗೆ ಒಳ್ಳೆಯದಾಗಲಿ. ದೇವರು ಅವರಿಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯ ಕೊಟ್ಟು ಇನ್ನು ಎತ್ತರ ಮಟ್ಟಕ್ಕೆ ಬೆಳೀಲಿ ಡಾಲಿಯವರು ಅಂತೇಳಿ ಈ ಮೂಲಕ ತಿಳಿಸ್ತೀನಿ.
ಭರ್ಜರಿ ಮದುವೆ ಅಂತಾನೆ ಅನ್ಬೋದು. ಗೆಳೆಯ ಧನಂಜಯ್ ಅವರು ಮದುವೆ ಆಗ್ತಿದ್ದಾರೆ. ಭರ್ಜರಿ ಆದಂಥ ಒಂದು ಸಮಾರಂಭ. ಆ, ಧನಂಜಯ್ ಅವ್ರಿಗೆ ಮತ್ತೆ ಧನ್ಯ ಅವ್ರಿಗೆ ನಮ್ಮ ಕಡೆಯಿಂದ ಭರ್ಜರಿ ಶುಭಾಶಯಗಳು. ಒಳ್ಳೇದಾಗಲಿ. Thank you.
ಇವತ್ತು ನಮ್ಮ Mysuru ಇನ ಸಾಂಸ್ಕೃತಿಕ ರಾಜಧಾನಿ ಅರಮನೆಯ ಮುಂಭಾಗದ ಈ ಭವ್ಯವಾದ ಐತಿಹಾಸಿಕ ಜಾಗದಲ್ಲಿ ನಮ್ಮ ಗೆಳೆಯ ಧನಂಜಯ ಮತ್ತು ಧನ್ಯತಾ ಇಬ್ಬರ ವಿವಾಹ ವಾರ್ಷಿಕೋತ್ಸವ. ಇವರಿಗೆ ಶುಭ ಕೋರ್ತಾ ತಮ್ಮ ಮದುವೆಯನ್ನು Mysuru ಇನಲ್ಲಿ ನಡೆಸ್ಕೊಳ್ಳೋದಕ್ಕೆ, ನಮ್ಮ ಪ್ರೀತಿಯ Mysuru ಇಗೆ ಅವರು ಬಂದಿರೋದಕ್ಕೆ Mysuru ಇನವರ ಪರವಾಗಿ ಮೈಸೂರಿಗನಾಗಿ ಅತ್ಯಂತ ಪ್ರೀತಿಯ ಶುಭಾಶಯಗಳನ್ನ ಹೇಳ್ತೇನೆ. ದಂಪತಿಗಳು ಅತ್ಯಂತ ಸುಖವಾಗಿ ಸಂತೋಷವಾಗಿ ನೂರ್ಕಾಲ ಬಾಳಲಿ ಅಂತ ನನ್ನ ಹಾರೈಕೆ.
ಗೆಳೆಯನ ಮದುವೆ ಚೆನ್ನಾಗ್ ಆಗ್ತಾ ಇದೆ. ಸಂಭ್ರಮ, ಸಂತೋಷ, ಒಂದು ಆನಂದ. ಅಂದ್ರೆ ಅವ್ನ ಮದುವೆ ಆಗ್ಬೇಕು ಅಂತ ನಮ್ಮೆಲ್ಲರ ಆಸೆ ಇತ್ತು. ಇವತ್ತು ಅವ್ನ ಮದುವೆ ಆಗಿದೆ, ಆಗೋಗಿದೆ. ಆ ಬೆಳೆ ನಾಳೆ ಬೆಳಗ್ಗೆ ಮುಹೂರ್ತ ಅಂಡ್ ಅದ್ದೂರಿಯಾಗಿ ರಿಸೆಪ್ಷನ್ ನಡೀತಾ ಇದೆ. ಜನ ಸೇರಿರೋದು ಅಂಡ್ ಎಲ್ಲರೂ ಬಂದಿರೋದು, ಸಂಭ್ರಮಿಸ್ತಾ ಇರೋದು, ಇದೇ ಒಂದು ಖುಷಿ ವಿಷಯ. ಎಸ್ಪೆಷಲಿ ನಾನು ಅವಾಗಲೂ ಹೇಳಿದೆ, ಅವ್ರ ತಾಯಿ ತುಂಬ ಏನೋ ಆಸೆ ಪಡ್ತಾ ಇದ್ರು ನನ್ನ ಮಗನ ಮದುವೆ ಬೇಗ ಆಗಬೇಕು ಅಂತ. ಅದಾಗಿದೆ. ಆ್ಯಂಡ್ ನಮ್ಮೆಲ್ಲರ ಆಸೆ ಕೂಡ ಇತ್ತು. ಆ್ಯಂಡ್ ಧನ್ಯತಾ ಮತ್ತು ಧನಂಜಯ ಇವರಿಬ್ಬರ ಜೋಡಿಗೆ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೀನಿ. ಅವರು ಏನೋ ಅದ್ಭುತವಾಗಿ ಬದುಕಲಿ, ಅದ್ಭುತವಾಗಿ ಬೆಳಗಲಿ, ಬಾಳಣ ಅಂತ ಶುಭ ಹಾರೈಸ್ತೀನಿ. ಸ್ನೇಹಿತರಿಗೆ ಒಳ್ಳೇದಾಗಲಿ, ನಿಮ್ಮೆಲ್ಲರ ಹಾರೈಕೆ ಇರಲಿ. Thank you.